ಶ್ರೀ ಜಿಲ್ಲಾಧಿಕಾರಿ ಕಚೇರಿ. ಶ್ರೀ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆ ಸ್ಥಳದ ಮಂಜುನಾಥ ಸ್ವಾಮಿಯ ದೇವಾಲಯ ಹಾಗೂ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರಿಗೆ ಕಳಂಕ ತರಲು ಒಳ ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಬುಧವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸರಿಯಾಗಿ Vijayapura ದ ಶ್ರೀ ಸಿದ್ದೇಶ್ವರ ದೇವಾಲಯದಿಂದ ಜನಾರ್ಥಿಗಳು, ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಮಹಿಳಾ ಸಂಘಟನೆಗಳು ಮತ್ತು ಸಾರ್ವಜನಿಕರು ಸ್ವಯಂ ಪ್ರೇರಿತರಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಕ್ಷೇತ್ರವನ್ನಾಗಿ ಮಾಡಿದ್ದು. ಹಾಗಂತ ಕೇಳಿದ್ರೆ ಯಾವುದೇ ಜಾತಿ ಮತ ಪಂಥ ಅಂತ ನೋಡ್ಲಿಲ್ಲ ಅವರು. ಹಾಗೆ ಮಾಡ್ಯಾರ ಅಂತ ಕೇಳಿದ್ರೆ ನಮ್ಮ ರಂಭಾಪುರಿಯ ವೀರಗಂಗಾಧರ ಜಗತ್ತು ಒಬ್ಬರು ಮಾತು ಹೇಳ್ತಾರೆ, ರೇಣುಕ ಶಂಕರ ಮಧ್ವ ರಾಮಾನುಜ, ರೇಣುಕ ಶಂಕರ ಮಧ್ವ ರಾಮಾನುಜ ನಾನಕ.
ಮಾರ್ಗ ತೋರಿಸಿ ಎಲ್ಲರಿಗೆ ಬಾಳಲ್ಲಿ ಬೆಳಕು ಮೂಡಿಸಿದಂತ ವ್ಯಕ್ತಿ ನಮ್ಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು. ಇವತ್ತು ಅವರ ಮಕ್ಕಕ್ಕೆ ಮಸಿ ಹಚ್ಚುವಂತ ಕೆಲಸ ಮಾಡಿ
ಎಲ್ಲಿವರೆಗೆ ಹೋರಾಟ?
ಶ್ರೀ ಶ್ರೀ ಸರ್ಪಭೂಷಣ ಶಿವಯೋಗಿಗಳು ವೇದಿಕೆಗೆ ಆಗಮಿಸಬೇಕಾಗಿ ಸಮಾಜದ ಗಣ್ಯ ನಾಯಕರು ಹಾಗೂ ಮಠಮಾನ್ಯಗಳ ಪೂಜ್ಯರು.